ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಸುಭಾಷ್ ನಗರ ವಾರ್ಡ್ನಲ್ಲಿ ಸುಮಾರು 12 ವರ್ಷಗಳಿಂದ ಸತತವಾಗಿ ಓಂ ಶಕ್ತಿ ಅಮ್ಮನವರ ದರ್ಶನಕ್ಕೆ ಹೊರಡುವ ಭಕ್ತಾದಿಗಳಿಗೆ ಉಚಿತವಾಗಿ ಬಸ್ ಸೇವೆ, ಊಟ, ವಸತಿ ಕಲ್ಪಿಸಿಕೊಟ್ಟ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರಾದ ಟಿ ಮಲ್ಲೇಶ್, ಕಾಂಗ್ರೆಸ್ ಮುಖಂಡರಾದ ರಘುನಾಥ್, ಉಮೇಶ್ ಬಾಬು, ಸರವಣ, ಭಾನುಪ್ರಕಾಶ್, ಸಂತೋಷ್, ಸಂಪತ್ ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರು, ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ಪಾಳ್ಯ ವಾರ್ಡಿನ ಒಂದು ಐದಾರು ಬಸ್ಗಳು ಇವತ್ತು ಓಂ ಶಕ್ತಿ ಮತ್ತು ಬೇರೆ ಬೇರೆ ದೇವಸ್ಥಾನಗಳಿಗೆ ಒಂದು ಯಾತ್ರೆ, ತೀರ್ಥಯಾತ್ರೆ ಥರ ಹೋಗ್ತಾ ಇದ್ದಾರೆ. ನಮ್ಮ ಮಲ್ಲೇಶ್ ಅವರು, ಮಾಜಿ ಕಾರ್ಪೊರೇಟರ್ ಅವರು ಇದಕ್ಕೆಲ್ಲ ಸಹಾಯ ಮಾಡಿ ಎಲ್ಲ ನಮ್ಮ ಹೆಣ್ಮಕ್ಳಿಗೆ ಅಲ್ಲಿಗೆ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಭಾಳ ಸಂತೋಷ. ಮತ್ತು ಇವತ್ತು 2 ದಿವಸ ಕಾಲ ಅವರು ಹೋಗಿ ಎಲ್ಲ ಕಡೆ ದೇವರ ದರ್ಶನ ಮತ್ತು ಒಂದು ರೀತಿ ಸಂತೋಷದಿಂದ ಊರು ಆಚೆ ಹೋಗಿ ಬರ್ತಾಯಿದ್ದಾರೆ. ಪ್ರತಿ ವರ್ಷ ಹೆಚ್ಚು ಕಡಿಮೆ ಇದು ಮಾಡ್ಕೊಂಡು ಬರ್ತಾಯಿದ್ದಾರೆ. ಆದ್ದರಿಂದ ಈ ವರ್ಷವೂ ಕೂಡ ಮಾಡಿದ್ದಾರೆ. ಭಾಳ ಸಂತೋಷ. ಮತ್ತು ಎಲ್ರಿಗೂ 13ನೇ ವರ್ಷ ಇವರು ಇದನ್ನು ನಿರಂತರ ಮಾಡ್ಕೊಂಡು ಬರ್ತಾ ಇರುವಂಥದ್ದು.
13ನೇ ವರ್ಷ ಸರ್, 13ನೇ ವರ್ಷ ಸರ್.
ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೀನಿ.
ಸರ್, ಭಾಳ ಸಂತೋಷ. ಯಾಕಂದರೆ ನಮ್ಮ ಪುಣ್ಯ ಅಂತ ಹೇಳ್ಬೋದು ಅಂತ ಮಂತ್ರಿಗಳು ನಮ್ಮ ಕ್ಷೇತ್ರಕ್ಕೆ ಸಿಕ್ಕಿರೋದು. ಕಾರಣ ಇಷ್ಟೇ, ಎಂಥ ಬ್ಯುಸಿ ಶೆಡ್ಯೂಲ್ ಇದ್ದರೂ ಕೂಡ ಅವರು ಕೋಲಾರಲ್ಲಿ ಅತ್ಯಂತ ಪ್ರಮುಖವಾದ ಕಾರ್ಯಕ್ರಮ ಇದ್ದರೂ ಕೂಡ ಒಂದು ಸಾಮಾನ್ಯ ಕಾರ್ಯಕರ್ತರಾಗಿರಲಿ, ಲೀಡರ್ಸ್ ಆಗಿರಲಿ, ಅವ್ರು ಕೊಡ್ತಕ್ಕಂಥ ಒಂದು ಮಾನ್ಯತೆ ಕೊಟ್ಟೇ ಕೊಡ್ತಾರೆ. ಅದು ಅವರೆಲ್ಲ ಸರಳ ಸಜ್ಜನಿಕೆ ಮತ್ತು ಪ್ರಾಮಾಣಿಕ ರಾಜಕಾರಣಕ್ಕೆ ಇರ್ತಕ್ಕಂಥ ಕೈಗನ್ನಡಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದೇ ರೀತಿ ಇವತ್ತು ಕೂಡ ನಮ್ಮ ಗಾಂಧಿನಗರ ಕ್ಷೇತ್ರದಲ್ಲಿ ಏನು ಹಳೇದು ಸುಭಾಷ್ ನಗರ, ಈಗ ಹೊಸದಾಗಿ ಸ್ವತಂತ್ರ ನಗರ, ಸ್ವತಂತ್ರ ಪಾಳ್ಯ ವಾರ್ಡ್ ಅಂತ ಮಾಡಿದ್ದಾರೆ. ಇಲ್ಲಿ ನಾವು ಪ್ರತಿ ವರ್ಷದಂತೆ 13ನೇ ವರ್ಷ ಇಲ್ಲಿ ನಾವು ಓಂ ಶಕ್ತಿ ಅಮ್ಮನವರ ಒಂದು ಉಚಿತ ಪ್ರಯಾಣವನ್ನು ಎಲ್ಲ ಭಕ್ತಾದಿಗಳಿಗೆ, ಹೆಣ್ಮಕ್ಳಿಗೆ ಕಲ್ಪಿಸ್ಕೊಡ್ತೀವಿ. ಭಾಳ ಸಂತೋಷವಾಗಿ ಎಲ್ಲರೂ ಕೂಡ ಹೋಗಿ ದೇವ್ರ ದರ್ಶನ ಪಡ್ಕೊಂಡು ಬರ್ತಾರೆ. ಅವರಿಗೆ ಎಲ್ರಿಗೂ ಶುಭ ಹಾರೈಸಲಿಕ್ಕೆ ಮತ್ತು ಬಸ್ಗಳಿಗೆ ಚಾಲನೆ ಕೊಡೋದಕ್ಕೆ ನಮ್ಮೆಲ್ಲರ ಧೀಮಂತ ನಾಯಕರು, ಈ ರಾಜ್ಯ ಕಂಡ ಏನು ಅತ್ಯಂತ ಸರಳ ಸಜ್ಜನಿಕೆ, ಪ್ರಾಮಾಣಿಕ ರಾಜಕಾರಣಿ, ಒಂದು ಡೈನಾಮಿಕ್ ಲೀಡರ್ ಅಂತ ಹೇಳ್ಬೋದು ಅಂತ ಒಂದು ನಾಯಕರು ಇವತ್ತು ಬಂದು ಈ ಬಸ್ಗಳಿಗೆ ಚಾಲನೆ ಕೊಟ್ಟು ನಮ್ಗೆ ಆಶೀರ್ವಾದ ಮಾಡಿ ಶುಭ ಹಾರೈಸಿ ಹೋಗಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಧರ್ಮಸ್ಥಳ ಪಾದಯಾತ್ರೆ ಕೂಡ ನಾವು ಪ್ರತಿ ವರ್ಷ ಸುಮಾರು ಒಂದು 3000 ಜನ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡೋದ್ರ ಮುಖಾಂತರ ಮತ್ತು ಇಲ್ಲಿರ್ತಕ್ಕಂಥ ಏನು ಆ ಮಂಡಳಿಯ ಸದಸ್ಯರಿದ್ದಾರೆ ಅವರೆಲ್ಲ ಕೂಡ ಹೋಗ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಇಲ್ಲಿಂದ ಧರ್ಮಸ್ಥಳದವರೆಗೂ ಎಲ್ಲ ರೀತಿಯ ಸಕಲ ಸೌಕರ್ಯಗಳನ್ನು ಆಯೋಜನೆ ಮಾಡ್ತಾರೆ. ಅವ್ರಿಗೂ ಕೂಡ ನಾವು ನಮ್ಮ ಸಾಹೇಬರು ಪ್ರತಿ ವರ್ಷ ಬರ್ತಾರೆ. ಸದ್ಯದಲ್ಲಿ ಆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ನಾವು ಚುನಾವಣೆ ಬರಲಿ ಬರದೇ ಇರಲಿ, ಒಂದು ದೇವ್ರ ವಿಚಾರದಲ್ಲಿ ಕೂಡ ಯಾವತ್ತೂ ಒಟ್ಟಾಗಿ ಎಲ್ಲರೂ ಒಂದು ಸಾಮರಸ್ಯದಿಂದ ಈ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ಸಾಹೇಬ್ರಿಗೆ ವಿಶೇಷವಾಗಿ ನಾನು ಧನ್ಯವಾದ, ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ. ಇದೇ ಸಂದರ್ಭದಲ್ಲಿ ಹಿರಿಯರು ಕೂಡ ಇಲ್ಲಿ ಆಗಮಿಸಿದರು. ನಮ್ಮ ರಘುವಣ್ಣವರು, ಅವರು KPCC ಸದಸ್ಯರಾಗಿ ಹಿರಿಯ ನಾಯಕರಾಗಿದ್ದಾರೆ. ಬಾಣೂರವರು ಮತ್ತು ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು, ನಮ್ಮ ಬ್ಲಾಕ್ ಅಧ್ಯಕ್ಷರು ಪ್ರತಿಯೊಬ್ಬರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಸಂತೋಷ್ ಅವರು, ಯುವಕರು, ಯುವ ನಾಯಕರು ಒಂದು ಸೊಬಗನ್ನು ತಂದುಕೊಟ್ಟಿದ್ದಾರೆ, ಕಳೆ ತಂದುಕೊಟ್ಟಿದ್ದಾರೆ. ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನಾವು ಅಜಾತ ಶತ್ರು ಅಂತ ಹೇಳ್ಬೇಕು, ಎಲ್ಲರೂ ಕೂಡ ಸ್ನೇಹ ಬಾಂಧವ್ಯದಿಂದ ಇರ್ತೀವಿ. ಎಲ್ಲ ಗ್ರಾಮದ ಹಿರಿಯರು, ಸ್ನೇಹಿತರು, ಪಕ್ಷದ ಕಾರ್ಯಕರ್ತರು ಪ್ರತಿಯೊಬ್ಬರು ಕೂಡ ನಮ್ಗೆ ಇದೇ ಸಂದರ್ಭದಲ್ಲಿ ಜೊತೆಗೂಡಿ ಆಶೀರ್ವಾದ ಮಾಡಿ ಎಲ್ಲ ಕಾರ್ಯಕ್ರಮಕ್ಕೂ ಅವರು ಅನುಕೂಲ ಮಾಡಿಕೊಡ್ತಾರೆ. ಅವ್ರಿಗೂ ಕೂಡ ಇದೇ ಸಂದರ್ಭದಲ್ಲಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಇದೇ ಸಂದರ್ಭದಲ್ಲಿ ಕಡೆಯದಾಗಿ ಹೇಳಬೇಕು ಅಂತ ಹೇಳಿದ್ರೆ, ಎಲ್ಲ ಪ್ರಯಾಣಿಕರಿಗೂ ಕೂಡ ಆ ದೇವತೆ ಓಂ ಶಕ್ತಿ ಮಾತೆ ಅವರಿಗೆ ಅವರ ಸಕಲ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬರಲಿ, ಅವರ ಸಕಲ ಸೌಕರ್ಯ, ಸಕಲೈಶ್ವರ್ಯ ಭಾಗ್ಯ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ಕೇಳ್ಕೊಂಡು ದೇವರಲ್ಲಿ ಎರಡು ಮಾತು ಮುಗಿಸ್ತೀನಿ.
ಪ್ರತಿ ವರ್ಷದಂತೆ ಏನು ಈ ಯಾತ್ರೆ ಹೋಗ್ತಾರೆ ಜನ, ಅವರಿಗೆ ಬಸ್ ಮಾಡಿಕೊಟ್ಟು ಊಟ ತಿಂಡಿ ಮಾಡಿಕೊಂಡು ಪ್ರತಿಯೊಂದು ಸಲಕರಣೆಗಳು ಕೊಟ್ಕೊಂಡು ಹೋಗಿ ಆರಾಮಾಗಿ ಏನಮ್ಮ ಇವ್ರಿಗೆ ಹೇಳೋದು ನೀವು ಓಂ ಶಕ್ತಿ ದೇವರನ್ನ ದರ್ಶನ ಮಾಡಿ ನಿಮಗೆಲ್ಲ ಒಳ್ಳೇದಾಗಲಿ, ಊರಿಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶಕ್ಕೆ ಇದೊಂದು ಕಾರ್ಯಕ್ರಮನ ಭಾಳ ಯಶಸ್ವಿಯಾಗಿ ಮಾಡ್ಕೊಂಬರ್ತಾ ಇದ್ದಾರೆ. ಇದಕ್ಕೆ ಸನ್ಮಾನ್ಯ ಆರೋಗ್ಯ ಸಚಿವರಾದಂಥ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಬಂದು ಚಾಲನೆ ಕೊಟ್ಟಿದ್ದಾರೆ. ಇದು ಎಲ್ರಿಗೂ ಒಳ್ಳೇದಾಗಲಿ ಈ ಸಂದರ್ಭದಲ್ಲಿ ಅಂತೇಳಿ ಮಲ್ಲೇಶ್ವರ ಮುಂದೆ ಅವ್ರಿಗೆ ಏನೇನು ಸಿಗಬೇಕು ಸ್ಥಾನಮಾನಗಳೆಲ್ಲ ಆ ದೇವರು ಇವ್ರ ಮುಖಾಂತರ ಇವ್ರಿಗೆ ಸಿಕ್ಕಲಿ ಅಂತ ಒಂದು ಮಾತನ್ನ ಹೇಳಿ ಇಷ್ಟಪಡ್ತೀನಿ.
ಹೌದು, ಪ್ರತಿ ವರ್ಷವೂ ಅವರು ಇದೇ ರೀತಿ ಮಾಡ್ಕೊಂಡು ಬರ್ತಾಯಿದ್ದಾರೆ. ಭಗವಂತ ಅವ್ರಿಗೆ ಎಲ್ಲ ರೀತಿ ಒಳ್ಳೆಯದಾಗಲಿ. ಇನ್ನು ಮುಂದಿನ ಇದರಲ್ಲಿ ಅವ್ರಿಗೆ ಒಳ್ಳೆಯ ಸೇವೆ ಮಾಡೋದಕ್ಕೆ ಭಗವಂತ ಇದು ಮಾಡಿಕೊಡ್ಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.